ಪ್ರತಿ ವರ್ಷದ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ ಷಷ್ಠಿನ ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳಲಾಗುತ್ತೆ. ಅದು ಬಹಳ ವಿಜೃಂಭಣೆಯಿಂದ ಎಲ್ಲ ಒಂದು ಪ್ರದೇಶಗಳಲ್ಲೂ ನಡೆಯುವಂತಹ ಷಷ್ಠಿಯಾಗಿರುತ್ತೆ. ಹಾಗೆ ಅದಕ್ಕೆ ಅದರದ್ದೇ ಆದ ವಿಶೇಷತೆ ಇದ್ದೇ ಇರುತ್ತೆ. ಹಾಗೆ ನಾವು ಆ ಸಮಯದಲ್ಲಿ ಸುಬ್ರಹ್ಮಣ್ಯ ದೇವರನ್ನು ಆರಾಧನೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಹೀಗೆಲ್ಲ ಮಾಡಿ ನಾವು ಸುಬ್ರಹ್ಮಣ್ಯ ದೇವರನ್ನು ಸಂತೃಪ್ತಿಗೊಳಿಸಿದ್ರೆ ನಮಗೆ ಅವರ ಆಶೀರ್ವಾದ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಅದೇ ರೀತಿ ನಾಳೆ ಅಂದರೆ ಜನವರಿ 5ನೇ ತಾರೀಕು 2025ನೇ ಇಸ್ವಿಯಲ್ಲಿ ನಾಳೆ ಕೂಡ ಒಂದು ಷಷ್ಠಿ ಬಂದಿದೆ. ಆ ಷಷ್ಠಿನ ತುಳುವ ಷಷ್ಠಿ ಅಂತ ಹೇಳ್ತಾರೆ. ಅದೇ ರೀತಿ ಅದನ್ನು ಸ್ಕಂದ ಷಷ್ಠಿ ಅಂತ ಕೂಡ ಹೇಳ್ತಾರೆ. ಹಾಗೆ ಸ್ಕಂದ ಷಷ್ಠಿಯ ದಿನ ಹೇಗೆ ಆಚರಣೆ ಮಾಡಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಆಸಕ್ತಿ ಇರೋರು ಚೆಕ್ ಮಾಡಿ. ಹಾಗೆ ನಾಳೆ ತುಳುವ ಷಷ್ಠಿ ಅಂತ ಕೂಡ ಹೇಳ್ತಾರೆ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಕೂಡ ನಾನಿಲ್ಲಿ ಪೂರ್ತಿ ವಿವರಣೆಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ಮಾಹಿತಿ ನಮಗೆ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಯಾರಿಗೆ ಈ ಒಂದು ಮಾಹಿತಿ ಅವಶ್ಯಕತೆ ಇದೆ ಅವರಿಗೆ ಖಂಡಿತ ಶೇರ್ ಮಾಡಿ. ಈಗ ತುಳುವ ಷಷ್ಠಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಷಷ್ಠಿ ತಿಥಿ ಯಾವಾಗ ಶುರುವಾಗಿ ಯಾವಾಗ ಕೊನೆಗೊಳ್ಳುತ್ತೆ ಅಂತ ಹೇಳ್ತೀನಿ. ಷಷ್ಠಿ ತಿಥಿ ಇವತ್ತು ಅಂದರೆ 4ನೇ ತಾರೀಕು ಶನಿವಾರ ರಾತ್ರಿ 10:49 ಶುರುವಾಗುತ್ತೆ ಷಷ್ಠಿ ತಿಥಿ. ಹಾಗೆ ನಾಳೆ ಅಂದರೆ ಜನವರಿ 5ನೇ ತಾರೀಕು ರಾತ್ರಿ 8:37 ಷಷ್ಠಿ ತಿಥಿ ಕೊನೆಗೊಳ್ಳುತ್ತೆ. ಹಾಗಾಗಿ ನಾಳೆ ಸೂರ್ಯೋದಯಕ್ಕೆ ನಿಮಗೆ ಷಷ್ಠಿ ತಿಥಿ ಸಿಕ್ಕಿರೋದ್ರಿಂದ ನಾಳೆ ಈ ಒಂದು ತುಳುವ ಷಷ್ಠಿನ ಅಥವಾ ಸ್ಕಂದ ಷಷ್ಠಿನ ಆಚರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ಆಗಲೇ ಹೇಳ್ದಂಗೆ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಪ್ರತಿ ವರ್ಷ ಒಂದು ಬರೋ ಷಷ್ಠಿನ ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳ್ತಾರೆ. ಅದಕ್ಕೆ ಅದರದ್ದೇ ಆದ ವಿಶೇಷತೆ ಇರುತ್ತೆ. ಹಾಗೆ ಈಗ ಅಂದರೆ ಜನವರಿ ತಿಂಗಳಲ್ಲಿ ಬರುವಂಥ ಷಷ್ಠಿನ ಕಿರು ಷಷ್ಠಿ ಅಂತ ಹೇಳ್ತಾರೆ. ಅಂದರೆ ದೊಡ್ಡ ಷಷ್ಠಿ ನವೆಂಬರ್ ಡಿಸೆಂಬರಲ್ಲಿ ಆಗೋಗಿರುತ್ತೆ, ಈಗ ಕಿರು ಷಷ್ಠಿ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಬೇಕಾಗುತ್ತೆ. ಹಾಗೆ ಅದಕ್ಕೂ ಕೂಡ ಅದರದ್ದೇ ಆದ ಒಂದು ವಿಶೇಷತೆ ಇರುತ್ತೆ. ನಾಳೆ ಘಾಟಿ ಸುಬ್ರಹ್ಮಣ್ಯದಲ್ಲಿ ತೇರನ್ನು ಎಳಿತಾರೆ, ಅಂದರೆ ರಥ ಇರುತ್ತೆ. ತುಂಬ ವಿಜೃಂಭಣೆಯಿಂದ ಒಂದು ಆಡಂಬರವಾಗಿ ಪೂಜೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ನಾಳೆ ಯಾರಿಗಾದರೂ ಸಾಧ್ಯ ಆಯಿತು ಅಂತ ಹೇಳಿದರೆ, ಅನುಕೂಲ ಇದೆ ಅಂತ ಹೇಳಿದರೆ ನಾಳೆ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ರಥ ಎಳಿತಾರೆ, ತೇರು ಎಳಿತಾರೆ, ಅದನ್ನು ನೋಡ್ಕೊಂಡು ಬನ್ನಿ, ತುಂಬ ಒಳ್ಳೆಯದು. ಹಾಗೆ ಏನು ಮಾಡಬೇಕಂತ ಕೂಡ ನಾನು ಹೇಳ್ತೀನಿ. ಆಮೇಲೆ ಇನ್ನೊಂದಂದರೆ ನಾಳೆ ಉಪವಾಸ ಇದ್ದು ನೀವು ಈ ಒಂದು ದೇವರ ಆಚರಣೆ ಮಾಡೋದ್ರಿಂದ, ಅಂದರೆ ಸುಬ್ರಹ್ಮಣ್ಯ ದೇವರನ್ನು ಆಚರಣೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾಳೆ ಮತ್ತೊಂದು ವಿಶೇಷವಾದ ಪೂಜೆಗೆ ಅವಕಾಶ ಯಾವುದು ಅಂತ ಹೇಳಿದ್ರೆ ನಾಗಾರಾಧನೆ. ನಾಳೆ ನಾಗರ ದೇವರ ಆರಾಧನೆ ಮಾಡೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ಎಲ್ಲ ಕರಗಿ ಹೋಗ್ತವೆ ಅಂತ ಹೇಳ್ತಾರೆ. ಹಾಗೆ ನಾಳೆನೇ ಆ ನಾಗರ ದೇವರನ್ನ ಆರಾಧನೆ ಯಾಕೆ ಮಾಡಬೇಕು, ಯಾರು ಮಾಡಬೇಕು ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿರೋ ಒಂದು ದೋಷ ಇರ್ಬೋದು ಅಥವಾ ನಮಗೆ ದುಸ್ವಪ್ನಗಳು ಬೀಳ್ತಾ ಇರುತ್ತೆ ನೋಡಿ. ಅದರಲ್ಲೂ ಹಾವಿನ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ಹಾವು ಕಚ್ಚಿದ ಹಾಗೆ ಇಲ್ಲ ಓಡಿಸ್ಕೊಂಡು ಬಂದಂಗೆ ಈ ರೀತಿ, ಅಂದರೆ ಹಾವು ಕನಸಲ್ಲಿ ಬಂದು ಒಂದು ಭಯ ಬೀಳೋ ರೀತಿ ಆಗ್ತಾ ಇರುತ್ತಲ್ವ. ಹಾಗೆ ಆ ಥರ ಸಮಸ್ಯೆ ಇರೋರು ಕೂಡ ಈ ಒಂದು ನಾಗದೇವರ ಆಚರಣೆ ನಾಳೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನಮ್ಮ ಜಾತಕದಲ್ಲಿ ಮೂರು ದೋಷಗಳಿಗೆ ಒಂದೇ ಒಂದು ಪರಿಹಾರ ನಾಳೆ ನಾಗಾರಾಧನೆ ಮಾಡೋದು. ಯಾವ ದೋಷ ಅಂತ ಹೇಳಿದ್ರೆ, ಮೊದಲನೇದಾಗಿ ಸರ್ಪದೋಷ ಇರುತ್ತೆ. ನಮ್ಮ ಜಾತಕ ನೋಡಿ ಹೇಳ್ತಾರೆ, ನಿಮಗೆ ಸರ್ಪದೋಷ ಇದೆ, ನಾಗ ಪ್ರತಿಷ್ಠೆ ಮಾಡಿಸ್ಬೇಕು, ಈ ರೀತಿ ನಾಗರದೇವರ ಪೂಜೆನ ಮಾಡಬೇಕಂತ ಹೇಳ್ತಾರೆ ಗೊತ್ತಾ, ಅದೊಂದು. ಹಾಗೆ ರಾಹುಕೇತು ದೋಷ ಇದ್ದರೂ ಕೂಡ, ಹಾಗೆ ಇನ್ನೊಂದು ಕುಜ ದೋಷ ಇದ್ದರೂ ಕೂಡ, ಈ ಮೂರು ದೋಷಗಳು ಯಾವ್ಯಾವುದು ಅಂದರೆ, ಒಂದು ಸರ್ಪದೋಷ, ಒಂದು ರಾಹುಕೇತು ದೋಷ, ಹಾಗೆ ಕುಜ ದೋಷ. ಈ ಮೂರೂ ದೋಷಗಳಿಗೂ ನೀವು ನಾಳೆ ಬರುವಂತಹ ಕಿರುಷಷ್ಠಿನಲ್ಲಿ ನೀವು ನಾಗದೇವರ ಆರಾಧನೆಯನ್ನು ಮಾಡೋದ್ರಿಂದ ಆ ದೋಷಗಳೆಲ್ಲವೂ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಈಗ ಈ ಒಂದು ಷಷ್ಠಿ, ತುಳುವ ಷಷ್ಠಿ ಆಚರಣೆ ಹೇಗೆ ಅಂತ ಹೇಳಿದ್ರೆ, ನಾನು ಸ್ಕಂದ ಷಷ್ಠಿ ಹೇಗೆ ಆಚರಣೆ ಮಾಡೋದಂತ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಅದೇ ರೀತಿ ಇದನ್ನು ಕೂಡ ಸುಬ್ರಹ್ಮಣ್ಯರ ದೇವರ ಫೋಟೋವನ್ನು ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನೆಲ್ಲ ಏರಿಸಿ ಅಕ್ಷತೆಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿಟ್ಟು ನಿಮ್ಮ ಬಯಕೆಗಳೇನಿರುತ್ತೆ ಅಥವಾ ಏನು ದೋಷಗಳಿರುತ್ತೆ ಅದನ್ನು ಬೇಡಿಕೊಂಡು ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಶ್ಲೋಕವನ್ನು ಓದೋದ್ರಿಂದ ನಿಮ್ಮ ದೋಷಗಳು ಕಮ್ಮಿ ಆಗುತ್ತೆ. ಹಾಗೆ ಏನೇ ಮುಂಬರುವ ಸಮಸ್ಯೆ ಏನಿರುತ್ತೆ ಅದನ್ನೆಲ್ಲ ಒಂದು ಸುಬ್ರಹ್ಮಣ್ಯ ದೇವರು ತಡಿತಾನೆ ಅಂತ ಹೇಳಲಾಗುತ್ತೆ. ಹಾಗೆ ನಾಗದೇವರ ಆಚರಣೆ ಹೇಗೆ ಮಾಡಬೇಕಂತ ಹೇಳಿದ್ರೆ, ನೀವು ನಾಗರಕಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಅಥವಾ ನೀವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ತುಂಬ ಒಳ್ಳೆಯದು. ಅದಾಗಿಲ್ಲ ಅಂದರೆ ನಿಮ್ಮ ಮನೆ ಹತ್ತಿರ ಇರೋ ದೇವಸ್ಥಾನಗಳಲ್ಲಿ ನಾಗರಕಲ್ಲಿರುತ್ತಲ್ಲ, ಅಲ್ಲಿ ಹೋಗಿ, ಅದರಲ್ಲೂ ವಿಶೇಷವಾಗಿ ಅರಳಿ ಮರದ ಹತ್ತಿರ ಇರೋ ನಾಗರಕಲ್ಲಿಗೆ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಆ ನಾಗರಕಲ್ಲನ್ನು ಮುಟ್ಟಬೇಡಿ. ನಾನು ಏನು ಹೇಳ್ತೀನಿ ಅಂದರೆ, ಕೆಲವರು ಅದಕ್ಕೆ ಮುಟ್ಟಿ ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಚಿ ಪೂಜೆಯನ್ನು ಮಾಡ್ತಾರೆ. ನಾನೇನು ಹೇಳ್ತೀನಿ ಅಂದರೆ, ನಾಗರ ಪೂಜೆ ಅಂತ ಬಂದಾಗ ಹೆಚ್ಚಿನ ಮಡಿ ಮೈಲಿಗೆ ಬೇಕಾಗುತ್ತೆ. ನಾವು ಏನೇ ಒಂದು ತೊಳೆದ ಬಟ್ಟೆನ ಹಾಕ್ಕೊಂಡು ಸ್ವಚ್ಛವಾಗಿ ಹೋಗಿದ್ರು ಕೂಡ ಒಂದು ಹೊರಗಡೆಯಿಂದ ನಾವು ಚಪ್ಪಲಿಯನ್ನು ಧರಿಸ್ಕೊಂಡು ಹೋಗಿರ್ತೀವಿ, ದೇವಸ್ಥಾನಕ್ಕೆ ಹೋಗ್ತಾ ಅವ್ರಿವ್ರನ್ನ ಮುಟ್ಕೊಂಡಿರ್ತೀವಿ, ಹಾಗಾಗಿರುತ್ತೆ ಸಂದರ್ಭಗಳು, ಏನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಆ ಥರ ಇರೋದ್ರಿಂದ ನೀವು ದೂರದಿಂದಲೇ ಅದರ ಬುಡಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ, ಹಾಗೆ ಸ್ವಲ್ಪ ಹಾಲನ್ನು ಕೂಡ ಇಟ್ಟು ಬನ್ನಿ. ಹಾಗೆ ಸ್ವಲ್ಪ ಹಿಂಗೆ ಹಾಲನ್ನು ಕೂಡ ಹಾಕಿ ಅದರ ಬುಡಕ್ಕೆ ಹೂವನ್ನು ಏರಿಸಿ ನಿಮ್ಮ ಬೇಡಿಕೆಗಳೇನಿರುತ್ತೆ ಅದನ್ನು ಬೇಡ್ಕೊಳ್ಳಿ. ಹಾಗೆ ಅದರ ಮುಂದೆ ತುಪ್ಪದ ದೀಪ ಹಚ್ಚಿಟ್ರು ಕೂಡ ತುಂಬಾ ಒಳ್ಳೆಯದು. ಈ ರೀತಿ ಒಂದು ಮಾಡಿ ಅಲ್ಲೇ ಕೂತು ನೀವು ಸುಬ್ರಹ್ಮಣ್ಯ ದೇವರು ನಾಗದೇವರ ಶ್ಲೋಕವನ್ನು ಹೇಳ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಓಂ ಶ್ರೀ ಸುಬ್ರಹ್ಮಣ್ಯ ದೇವಾಯೈ ನಮಃ ಅಂತ ಹೇಳ್ಕೊಂಡ್ರೂ ಕೂಡ ತುಂಬಾ ಶಕ್ತಿಯುತವಾಗಿರುತ್ತೆ. ಅದನ್ನು ಸಾಧ್ಯವಾದರೆ ಅಲ್ಲೇ ಕೂತು 108 ಬಾರಿ ಪಠನೆ ಮಾಡಿ ನಿಮ್ಮ ಕುಟುಂಬಕ್ಕೆ ಒಂದು ರಕ್ಷಣೆ ಸಿಕ್ಕತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನಾ ಹೇಳ್ದಂಗೆ ನಿಮ್ಮ ಜಾತಕದಲ್ಲಿ ಸರ್ಪದೋಷ ಇದ್ದು, ಹಾಗೆ ರಾಹುಕೇತು ದೋಷ ಇದ್ದು, ಹಾಗೆ ಕುಜ ದೋಷ ಇದ್ದರೂ ಕೂಡ ಅದರ ಪರಿಣಾಮ ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ಅದರಿಂದ ಬರುವ ಸಮಸ್ಯೆಗಳು ದೂರ ಆಗ್ತಾ ಹೋಗ್ತವೆ. ಇನ್ನೊಂದು ನಾನಾಗಲೇ ತೇರಿನ ವಿಷಯ ಅಂದರೆ ರಥದ ವಿಷಯ ಹೇಳ್ತೀನಿ ಅಂದೆ. ಅದೇನು ಅಂತ ಹೇಳಿದ್ರೆ, ವಿಶೇಷವಾದ ದಿನಗಳಲ್ಲಿ ನೀವು ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಅಂದರೆ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ರಥ ಅಂದರೆ ತೇರನ್ನು ಎಳೆಯೋ ಒಂದು ಸಂಪ್ರದಾಯ ಪದ್ಧತಿ ಇರುತ್ತೆ. ಈಗ ನಾನು ಹೇಳ್ದಂಗೆ ನಾಳೆ ಸ್ಕಂದ ಷಷ್ಠಿ ಅಥವಾ ತುಳುವ ಷಷ್ಠಿ ಅಲ್ವಾ, ಹಾಗಾಗಿ ಸುಬ್ರಹ್ಮಣ್ಯ ದೇವರದ್ದು ಆರಾಧನೆ ಆಗಿರೋದ್ರಿಂದ ನಾಳೆ ಈ ರೀತಿಯ ಘಾಟಿ ಸುಬ್ರಹ್ಮಣ್ಯದಲ್ಲಿ, ಬೇರೆ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ತೇರನ್ನು ಎಳೀತಾರೆ. ಆ ತೇರಿಗೆ ನೀವು ಎಳ್ಳನ್ನು ಬೀರೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಸರಿ ಹೋಗುತ್ತೆ. ತುಂಬ ಟೈಮಿಂದ ಏನಾದರೂ ಒಂದು ಆರೋಗ್ಯ ಸಮಸ್ಯೆಯಲ್ಲಿ ಒದ್ದಾಡ್ತಿರ್ತೀರ ಅಂತ ಇಟ್ಕೊಳ್ಳಿ, ಅದು ನಿಮಗೆ ಆಗಿರ್ಬೋದು ಅಥವಾ ನಿಮ್ಮ ಕುಟುಂಬದವ್ರಿಗೂ ಕೂಡ ಆಗಿರ್ಬೋದು. ಆರೋಗ್ಯ ಸಮಸ್ಯೆ ಅಂದರೆ ತುಂಬ ಸಮಯದಿಂದ ಒದ್ದಾಡ್ತಾ ಇರ್ತಾರೆ ಒಂದು ಆರೋಗ್ಯ ಸಮಸ್ಯೆಯಿಂದ. ಅದು ಹೇಳ್ಕೊಳ್ಳುವಂಥದ್ದು ಆಗಿಲ್ಲ ಅಂದರೂ ಕೂಡ ಅದರಿಂದ ಅವರು ನೋವನ್ನು ಅನುಭವಿಸ್ತಾ ಇರ್ತಾರೆ, ಸಫರ್ ಮಾಡ್ತಾ ಇರ್ತಾರೆ ಅಂತೀವಲ್ಲ, ಆ ರೀತಿ. ಅದೆಲ್ಲ ಪರಿಹಾರ ಆಗಬೇಕು ಅಂದರೆ ಎಳ್ಳನ್ನು ಅಂದರೆ ಕೈಯಲ್ಲಿ ಒಂದು ಮುಷ್ಟಿಲಿ ಎಳ್ಳನ್ನು ಹಿಡ್ಕೊಂಡು ತೇರಿರೋ ಕಡೆಗೆ ನಾವು ಬೀರಬೇಕಂತೆ. ಸ್ವಲ್ಪ ಆದರೂ ತೇರ ಮೇಲೆ ಆ ಎಳ್ಳು ಬೀಳಬೇಕಂತೆ, ಆಗ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದರ ಹಿನ್ನೆಲೆ ಏನಂತ ನಂಗೆ ಖಂಡಿತ ಗೊತ್ತಿಲ್ಲ. ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮ ಮನೆಯಲ್ಲಿ ಇದನ್ನು ಹೇಳ್ತಾಯಿದ್ರು. ಹಾಗೆ ನಮ್ಮ ಹಿರಿಯರು ಏನಿರ್ತಾರೆ, ನಮ್ಮ ತಂದೆ ಕಡೆಯವರು, ತಾಯಿ ಕಡೆಯವರು, ಅವರೆಲ್ಲ ಕೂಡ ಇದನ್ನು ಹೇಳ್ಕೊಂಡು ಬಂದರು. ಹಾಗೆ ನಮ್ಮ ಪೂರ್ವಜರು ಕೂಡ ಹೇಳಿದ್ದನ್ನು ನಮ್ಮ ತಂದೆ ತಾಯಿ ಅಥವಾ ನಮ್ಮ ಅಜ್ಜ ಅಜ್ಜಿ ಫಾಲೋ ಮಾಡ್ತಾಯಿದ್ರು. ಅದರಿಂದ ಅವರು ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೂಡ ಕಂಡಿಡ್ಕೊಂಡಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಆ ಒಂದು ಅನುಕೂಲ ನಿಮಗಿದ್ರೆ ಖಂಡಿತ ನಾಳೆ ಹೋಗಿ ತೇರಿಗೆ ಎಳ್ಳನ್ನು ಬೀರಿ ಬನ್ನಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಈಗ ಗೊತ್ತಾಯ್ತಲ್ಲ ಹೇಗೆ ನಾಳೆಯ ನಿಮಗೆ ಜಾತಕದಲ್ಲಿರುವಂತಹ ಕುಜದೋಷ, ಸರ್ಪದೋಷ ಹಾಗೆ ರಾಹುಕೇತು ದೋಷಕ್ಕೆ ನಾಗಾರಾಧನೆಯನ್ನು ಹೇಗೆ ಮಾಡಬೇಕು, ಹಾಗೆ ತುಳುವ ಷಷ್ಠಿ ಅಂದರೆ ಸ್ಕಂದ ಸ್ವಾಮಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಹೇಗೆ ನಾವು ಪೂಜೆಯನ್ನು ಮಾಡಬೇಕಂತ ಎಲ್ಲ ನಿಮಗೆ ಹೇಳಿದೆ ಅಲ್ವಾ. ಆ ರೀತಿ ಎಲ್ಲ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋದ ಜೊತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.